ಆ ತನ್ನ ಮನದ ಇಚ್ಛೆಯನ್ನ ಅಲ್ಲಮ ಪ್ರಭುಗಳ ಮುಂದೆ ಇಟ್ಟಾಗ ಅಲ್ಲಮ ಪ್ರಭುಗಳು ಅವರಿಗೆ ಒಪ್ಪಿಗೆ ಕೊಡ್ತಾ ಇದ್ದಾರೆ, ಬೀಳ್ಕೊಡುಗೆ ಕೊಡ್ತಾ ಇದ್ದಾರೆ. ಅವಳು ಹೇಳ್ತಾ ಇದ್ದಾರೆ, ನಾನು ಸಾಮಾನ್ಯಳಲ್ಲ, ನಾನು ಕೂಡ ಮುತ್ತೈದೆ ಅಂತ ಹೇಳಿ. ಇವತ್ತೆಲ್ಲ ಪೂಜೆ ಮಾಡಿಕೊಂಡ್ರಲ್ಲ, ಎಷ್ಟು ಆನಂದ ಆಗ್ತದೆ, ಎಷ್ಟು ಸಂತೋಷ ಕೊಡ್ತದ. ಮುತ್ತೈದೆ, ಮುತ್ತು ಅಂದ್ರೆ ಯಾವುದಕ್ಕೆ ನಾವು ಮುತ್ತು ಅಂತೇವಂತಂದ್ರೆ, ಯಾವುದು ಎಂದೆಂದಿಗೂ ನಾಶ ಆಗೋದಿಲ್ಲ ಅದಕ್ಕೆ ಮುತ್ತು ಅಂತ ಕರೀತಾರೆ. ಅದು ನೀರಿನಲ್ಲಿ ಕರಗೋದಿಲ್ಲ, ಅದು ಬಿಸಿಲಿನಲ್ಲಿ ಒಣಗೋದಿಲ್ಲ, ಅದು ಹಳಸೋದಿಲ್ಲ, ಅದು ಯಾವತ್ತೂ ಇರ್ತದ, ಅದಕ್ಕೆ ಮುತ್ತು ಅಂತ ಕರೀತಾ ಇದ್ದಾರೆ. ಮುತ್ತೈದೆ ಇದರ ಅರ್ಥ ಹೆಣ್ಣು ಮಕ್ಕಳಿಗೆ, ವಿವಾಹಿತ ಮಹಿಳೆಗೆ 5 ಮುತ್ತುಗಳ ಅದಾವ, ಅವರಿಗೆ ಮುತ್ತೈದೆ ಅಂತ ಕರೀತಾ ಇದ್ದಾರೆ. ಒಂದು ತಾಳಿ, ಮಂಗಲ ಸೂತ್ರ ಅಂತ, ಮಂಗಲ್ಯ ಸೂತ್ರ ಅಂದ್ರೆ ಮಂಗಲ ಸೂತ್ರ ತಾಳಿ, ಅದರಲ್ಲಿ ಮುತ್ತಿರ್ತದ. ಆಮೇಲೆ ಕುಂಕುಮ, ಕುಂಕುಮ ಅದು ತೇಜದ ಒಂದು ದ್ಯೋತಕ ಸಂಕೇತ, ತ್ಯಾಗದ ಸಂಕೇತ. ಆಮೇಲೆ ಅನ್ಯ ಪುರುಷರು ತಮ್ಮತ್ತ ನೋಡದೇ ಇರ್ಲಂತೆ ಕ್ರಾಂತಿಯ ಸಂಕೇತ ಅದು, ಅದು ಒಂದು ಮುತ್ತು. ಆಮೇಲೆ ಮುಗುತಿ, ಮುಗುತಿ ಅಲ್ಲಿ ಚಂದ್ರನಾಡಿ ಅಂತ ಇರ್ತದೆ. ನಮ್ಮಲ್ಲಿ 72,000 ನಾಡಿಗಳಿರ್ತವೆ ಪ್ರತಿಯೊಬ್ಬರ ಶರೀರದಲ್ಲಿ. ಬಲಗಡೆ ಸೂರ್ಯನಾಡಿ, ಎಡಗಡೆಗೆ ಚಂದ್ರನಾಡಿ ಅಂತ ಇರ್ತದೆ. ಆ ಚಂದ್ರನಾಡಿ ಅಲ್ಲಿ ಒಂದು ವೇಳೆ ಸೂಜಿಯಿಂದ ಚುಚ್ಚಿ ಅಲ್ಲಿ ಮುತ್ತನ ಧರಿಸಿದರೆ ಚಂದ್ರನಾಡಿ ಜಾಗೃತ ಆಗ್ತದೆ, ವೈಜ್ಞಾನಿಕವಾಗಿ ಅದು ಸಿದ್ಧ ಆಗಿದೆ ಚಂದ್ರನಾಡಿ. ಆ ಚಂದ್ರನಾಡಿಯಿಂದ ತಾಳ್ಮೆ, ಸಹನೆ, ಏಕಾಗ್ರತೆ, ಸಹಿಷ್ಣುತೆ ಬರ್ತದೆ ಅದರಿಂದ. ಅದಕ್ಕೆ ಕ್ಷಮಯ ಧರಿತ್ರಿ ಅಂತ ಹೆಣ್ಮಕ್ಕಳನ್ನ ಹೊಗಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗಿದ್ದಷ್ಟು ಸಹನೆ ಪುರುಷರಿಗಿರುವುದಿಲ್ಲ. ತಮಗೆಲ್ಲ ಗೊತ್ತಿರ್ಬೋದು, ಒಂದು ಮಗು ಅಳತಿತ್ತು ಅಂತಂದ್ರೆ ಆ ಹೆಣ್ಣು ಮಗಳು ಹೆಂಗ ಅವಳನ್ನು ಸಮಾಧಾನ ಪಡಿಸ್ತಲ್ಲ, ಆ ಗಂಡಸ ಮನುಷ್ಯ ಅಷ್ಟು ಸಮಾಧಾನ ಮಾಡಕ್ ಸಾಧ್ಯ ಇಲ್ಲ. ಆ ತಾಯಿ ಆ ಮಗು ಎಷ್ಟ ಅಳಲಿ ಎಷ್ಟ ಅಳಲಿ, ಅದಕ್ಕೆ ಎಷ್ಟು ಸಹನೆಯಿಂದ ಧರಿತ್ರಿ, ಭೂಮಿಯಂತ ಕ್ಷಮಾಗುಣ ಅವಳಿಗಿದೆ, ಅವಳು ಸುಮ್ಮ ಕೂರಿಸ್ತಾಳ ಅದಕ್ಕೆ. ಅದ ಪುರುಷಿದ್ರೆ ಏನ್ ಮಾಡ್ತಾನ? ಒಮ್ಮೆ ಹೇಳ್ತಾನ ಸುಮ್ಮಕೊಂಡಂತಾನ, ಎರಡು ಸಲ ಹೇಳ್ತಾನ ಸುಮ್ಮ, ನಾಲ್ಕು ಒಂದು ಚಪ್ಪಾಳೆ ಕೊಟ್ಟು ಬಿಡ್ತಾನ. ಹೌದಿಲ್ಲ? ಅವನಿಗೆ ಸಹನೆ ಇರಂಗಿಲ್ಲ, ತಾಳ್ಮೆ ಇಲ್ಲ. ಯಾಕಂದ್ರೆ ಅವನಿಗೆ ಆ ಕ್ಷಮಯ ಧರಿತ್ರಿ ಎಷ್ಟು ತಾಯಿ ಸಹನೆ ಮಾಡ್ತಾ ಇದ್ದಾಳೆ, ಮಗು ಎಷ್ಟು ತೊಂದರೆ ಕೊಡ್ತದ ಮಗು ನೋಡ್ಬೇಕು. ಇಡೀ ದಿನವಿಡೀ ಆ ಗೃಹ ಕೆಲಸವನ್ನ ಮಾಡಿ ಬಂದಿರ್ತಾಳೆ, ಕಷ್ಟಪಟ್ಟಿರ್ತಾಳೆ, ಅಡಿಗೆ ಮಾಡ್ತಾಳೆ, ಎಲ್ಲ. ನಮ್ಮ ಮೊದಲು ದಿವಸ ಹೇಳಿದಲ್ಲ, ಮನ್ಯಾಗೆಲ್ಲ 100ಕ್ಕೆ 100 ಕೆಲಸ ಮಾಡೋಳು ಅವಳ, ಹೌದಲ್ಲ?
ಈ ಪುರುಷರು ಏನಿಲ್ಲ, ಬರೇ ನಾವು ಪುರುಷರು ಅಂತ ಹೇಳಕ್ ಅಷ್ಟ ಪುರುಷರು, ಹೌದಲ್ಲ? ನೀವು ಅನ್ಬೋದು ಪುರುಷರು ನಮ್ಮ ಮೇಲೆ ಆಕ್ಷೇಪ ಮಾಡ್ಲಕತ್ತ, ನಾನು ಒಬ್ಬ ಪುರುಷನಾಗೆ ಹೇಳಕತ್ತೀನಿ, ಹೌದಲ್ಲ? ಯಾಕಂತಂದ್ರೆ ನೋಡ್ರಿ, ಮನಿ ಕಸ ಗುಡಿಸೋದವಳು, ಅಡಿಗೆ ಮಾಡೋವಳು, ನೀರು ಕಾಸೋಳು ಅವಳು, ಆಮೇಲೆ ಪ್ರತಿಯೊಂದು ಕೆಲಸ ಮಾಡೋದು ಅವಳು ಮಾಡ್ತಾಳೆ. ಇಷ್ಟೆಲ್ಲ ಮಾಡಿ ಶಾಂತವಾಗಿ ಮಲಗಬೇಕಂದಾಗ ರಾತ್ರಿ ಮಗ ಎದ್ದ ಕಾಡಕ್ ಶುರು ಮಾಡ್ತಾಳೆ ನೋಡ್ರಿ. ರಾತ್ರಿ ಮಗ ಕಾಡ್ತಾ ಇದ್ದಾಗ ಅಪ್ಪ ಹೆಚ್ಚು ಕಮ್ಮಿ ಅಲ್ಲಿ ಬಿಟ್ಟು ಹೊರಗೆ ಹೋಗಿ ಮಲಗ್ತಾನ ಅವನು, ಹೌದಲ್ಲ? ಆದ್ರೆ ಮಗನ ಕಡೆ ಲಕ್ಷ್ಯ ಕೊಡೋದಿಲ್ಲ. ಅದಕ್ಕೆ ಸಮಯ ಧರಿತ್ರಿ. ಇದು ಆ ಮುಗುಬಟ್ಟಿನ ಮುತ್ತಿನ ಒಂದು ಶಕ್ತಿ, ಅದು ಸ್ಥೈರ್ಯ ತುಂಬತದ ಅವಳಿಗೆ, ಜಯ ತುಂಬತದ. ಅದಕ್ಕೆ ತಾಳಿ, ಕುಂಕುಮ, ಮುಗುಬೊಟ್ಟು, ಆಮೇಲೆ ಬಳೆ. ಬಳೆ ಯಾಕಂದ್ರೆ ಎಂತಹ ಕೆಲಸ ಬಂದರೂ ಕೂಡ ಆ ಮುತ್ತಿಗೆ ಸರ್ವ ರುಜಾಪಹಾರ ಮುತ್ತ ಅಂತ ಕರೀತಾರೆ. ಎಲ್ಲ ರೋಗಗಳ ಕಡೆ ದಣಿವ ಆಗೋದಿಲ್ಲ ಅವಳಿಗೆ. ಕೆಲಸ ಮಾಡೇ ಮಾಡ್ತಾಳೆ, ಬಟ್ಟೆ ತೊಳಿತಾಳ, ಕಸ ಗುಡಿಸ್ತಾಳ, ಅಡಿಗೆ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಯಾಕಂದ್ರೆ ಕೈಯಲ್ಲಿ ಮುತ್ತದ ಶಕ್ತಿ ಅದ. ಆಮೇಲೆ ಕಾಲುಂಗುರು, ಕಾಲುಂಗುರು ಎಷ್ಟೋ ಓಡಾಡಿ ಕೆಲಸ ಮಾಡಿದರೂ ಕೂಡ ಅವಳಿಗೆ ದಣಿವಾಗುವುದಿಲ್ಲ. ಕಾರಣ ಕಾಲಲ್ಲಿ ಸವಿಯಲಾರದ ಮುತ್ತು ಅದ, ಅದಕ್ಕೆ ಮುತ್ತೈದೆ ಅಂತ ಕರೀತಾರೆ. ಈ ಐದು ಮುತ್ತೈದೆ ಮುತ್ತುಗಳು ಧರಿಸಲು ಮುತ್ತೈದೆ ಅಂತ ಕರೀತಾ ಇದ್ದಾರೆ. ಮತ್ತು ಈ ಐದು ಇದ್ರೆ ಸಾಕು, ಎಷ್ಟು ತೊಲೆ ಬಂಗಾರದ ಮುಖ್ಯ ಅಲ್ಲ. ನೋಡಿ, ಮೈ ಮೇಲೆ 20 ತೊಲಿ ಬಂಗಾರ, 50 ತೊಲಿ ಬಂಗಾರದ, ಆದ್ರೆ ಒಂದು ತಾಳ್ವಿ ಇರದೇ ಇದ್ರೆ ಆ ಬಂಗಾರಕ್ಕೆ ಬೆಲೆ ಅಲ್ಲ, ಆ ಬಂಗಾರಕ್ಕೆ ಬೆಲೆ ಅಲ್ಲ. ಮತ್ತ ಈ ಐದು ಗುಣಲಕ್ಷಣವುಳ್ಳಂತಹ ಒಬ್ಬ ಮುತ್ತೈದೆಯನ್ನ ಯಾರೂ ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ಧೈರ್ಯ ಹಿಂದೂ ಇಲ್ಲ, ಈಗೂ ಇಲ್ಲ, ಮುಂದೂ ಇರೋದಿಲ್ಲ, ಮುಂದೂ ಇರೋದಿಲ್ಲ. ಈ ಐದು ಧರಿಸಬೇಕು ಅವರು. ಯಾಕಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯ ಸಂಕೇತಗಳದಾವ ಇವು. ಅದಕ್ಕಾಗಿ ಇವತ್ತು ಆ ಕಾರ್ಯವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ, ತುಂಬಾ ಸಂತೋಷ. ಯಾಕಂದ್ರೆ ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಯತ್ರ ಇಷ್ಟಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರ ಅಫಲ ಫಲಃ ಅಂತ. ಎಲ್ಲಿ ಮಹಿಳೆಯರಿಗೆ ಗೌರವ ಕೊಡಲ್ಪಡುತ್ತದೆ ಅಲ್ಲಿ ದೇವರ ವಾಸ ಇರುತ್ತದೆ. ಯತ್ರ ಯತ್ರ ದೇವ ಎಷ್ಟು ನಾರಿಸ್ತು ಪೂಜ್ಯಂತೆ, ಎಲ್ಲಿ ಸ್ತ್ರೀಯರಿಗೆ ಗೌರವ ಕೊಡಲ್ಪಡುತ್ತದೆಯೋ ಅಲ್ಲಿ ತತ್ರ ರಮಂತೆ ದೇವತಾಃ, ಅಲ್ಲಿ ದೇವರು ಕೂಡ ವಾಸಿಸಿರ್ತಾರೆ. ಯಾಕಂದ್ರೆ ಅಲ್ಲಿ ತಾಯಿ ದೇವರದಾರ. ಮಹಿಳೆ ಅಂದಾಗ ಕೇವಲ ಮಹಿಳೆ ಅಷ್ಟಲ್ಲ, ಆ ಮಹಿಳೆ ಜನ್ಮ ಕೊಟ್ಟಂತ ತಾಯಿ ಅದಳ, ನಮಗೆ ಬೆಲೆ ಕೊಟ್ಟಂತ ಭೂತಾಯಿ ಅದಳ, ನಮಗೆ ಅಮೃತಪರಾಯವಾದಂತಹ ನೀರು ಕೊಟ್ಟಂತ ನದಿ ಅದಳ. ಅದಕ್ಕೆ ಕೇವಲ ಹೆಣ್ಣು ಅಂದರೆ ಕೇವಲ ಸ್ತ್ರೀ ಮಾತ್ರ ಅಲ್ಲ, ಜಗತ್ತನ್ನ ಪೋಷಿಸಿರುವಂತ ಸಂಪತ್ತದ. ಅದಕ್ಕೋಸ್ಕರ ಅಕ್ಕ ಮಹಾದೇವಿ ಚರಿತ್ರೆ ನಾವು ನಿನ್ನೆ ನೋಡ್ತಾ ಇದ್ದೇವೆ. ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳೆ, ಕೊನೆಗೆ ಆ ಅನುಭವ ಮಂಟಪವನ್ನು ಯಾವಾಗ ಬಂದಾಗ ಅಲ್ಲಮ ಪ್ರಭು ಪ್ರಶ್ನೆ ಮಾಡ್ತಾ ಇದ್ದಾನೆ. ಆದ್ರೆ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳೆ, ಏನಿಲ್ಲ, ಮತ್ತಿನ್ನು ನಾನು ಹೋಗ್ತೀನಿ ಅಂತ ಹೇಳಿ. ಒಂದು ಸಮಸ್ಯೆ ಇದೆ ಅನ್ನೋದು.
ಹೆಣ್ಮಕ್ಕಳ ಜೀವನದಲ್ಲಿ ಒಂದು ಸಮಸ್ಯೆ ಇದೆ. ಯಾವ ಮನೆಯನ್ನ ತನ್ನ ಮನೆ ಅಂತ ತಿಳ್ಕೊತಾರ, ತಂದೆ ನನ್ನ ತಂದೆ, ತಾಯಿ ನನ್ನವಳಂತ ತಿಳ್ಕೊತಾ ಇದ್ದಾಳೆ. ಆದ್ರೆ ಯಾವಾಗ ಒಂದು 18 ವರ್ಷ ಆಗ್ತದ, 16-18 ವರ್ಷ ಆಗ್ತದ, ತನ್ನ ಮನೆಯನ್ನ ಶಾಶ್ವತವಾಗಿ ಬಿಡುವಂತ ಪ್ರಸಂಗ ಬರ್ತದೆ ಅಂತ ವಿಪರ್ಯಾಸ. ನಾ ಮೊನ್ನೆ ಹೇಳಿದ್ದೆ, ಗಂಡು ಮಕ್ಕಳು ಅವ್ರದ ಮನೆ ಇದ್ದಿರ್ತದ, ಅದು ಅವ್ರದ ಮನೆ ಇರ್ತದ. ಆದ್ರೆ ಒಂದು ದಿವಸ ಕಸ ಹೊಡೆಯಂಗಿಲ್ಲ ಅವ್ರು. ನೋಡಿ, ತಮ್ಮದ ಮನೆ ಇದ್ರು ಕೂಡ ಕಸ ಗುಡ್ಸಂಗಿಲ್ಲ. ಇವಳು ಮನೆ ಬಿಟ್ಟು ಹೋಗಾಳಿರ್ತಾಳ, ಆದ್ರೆ ನನ್ನ ಮನೆ ಸುಂದರವಾಗಿಲ್ಲ ಅಂತ ಹೇಳಿ ರಂಗೋಲಿ ಹಾಕಿ ಅಚ್ಚುಕಟ್ಟಾಗಿರ್ತಾಳ. ಎಂತ ವಿಚಿತ್ರದ ಜೀವನ. ಅಕ್ಕ ಮಹಾದೇವಿ ಕೂಡ ತನ್ನ ತವರು ಮನೆ ಅನಿಸಿತು. ಯಾವುದು? ಆ ಅನುಭವ ಮಂಟಪ ಕಲ್ಯಾಣ. ಎಲ್ಲರೂ ಮುದ್ದಿಸಿದರು, ಎಲ್ಲರೂ ಯಾಕಂದ್ರೆ ಒಬ್ಬನ ಒಂದು ಶಕ್ತಿ ಇತ್ತು ಅವಳಲ್ಲಿ, ತಪಸ್ಸಿನ ಶಕ್ತಿ ಇತ್ತು, ಆ ಬ್ರಹ್ಮಚರ್ಯದ ಶಕ್ತಿ ಇತ್ತು. ಯಾಕ ಕೌಶಿಕ ರಾಜ ಲಗ್ನ ಆಗಿದ್ದಳು, ಆದ್ರೆ ಸಂಸಾರ ಮಾಡಿರಲಿಲ್ಲ. ಒಮ್ಮೆ ಅವನು ಮುಟ್ಟಕ ಬಂದಾಗ ಹೇಳಿಲ್ಲ, ಹೇಳ್ತಾ ಇದ್ದಾಳೆ ಅವಳು, ಆ ಬಿಡು ಮರಳೆ, ಶರಗ ಬಿಡು ಮರಳೆ ಅಂತ ಹೇಳ್ತಾ ಇದ್ದಾಳೆ. ಎಮ್ಮೆಗೊಂದು ಚಿಂತೆ, ಸಮ್ಮಗಾರನಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ತನಗೆ ಕಾಮದ ಚಿಂತೆ ಹೇಳ್ತಾ ಇದ್ದಾಳೆ. ಏನು ಕೊನೆಗೆ ಹೇಳ್ತಾ ಇದ್ದಾಳೆ? ಒಲ್ಲೆ ಹೋಗು ಶರಗ ಬಿಡು ಮರುಳೆ ಅಂತ ಹೇಳ್ತಾ ಇದ್ದಾಳೆ. ನನಗೆ ಕೂಡಲ ಸಂಗಮ ದೇವ ಒಲಿಯುವನು ಒಲೆಯನು ಎಂಬ ಚಿಂತೆ ಅಂತ ಹೇಳ್ತಾ ಇದ್ದಾಳೆ. ಅಂದ್ರೆ ಆ ಪತಿಯನ್ನ ಕೌಶಿಕ ರಾಜನನ್ನು ತಿರಸ್ಕರಿಸಿದಳು. ಕಾರಣ, ಕೌಶಿಕ ರಾಜ ಪ್ರೀತಿ ಮಾಡಿದ್ದು ಭಾವನಾಜನ್ಯ ಪ್ರೀತಿ ಅಲ್ಲ, ಕಾಮನಾಜನ್ಯ ಪ್ರೀತಿ. ನಾ ಮೊನ್ನೆ ನಿನ್ನೆ ಹೇಳಿದ್ದೆ, ಕಾಮನಾಜನ್ಯ ಪ್ರೀತಿ ಬೇರೆ, ಭಾವನಾಜನ್ಯ ಪ್ರೀತಿ ಬೇರೆ. ಕಾಮನಾಜನ್ಯ ಪ್ರೀತಿ ಇರ್ತದೋ ಅದು ಕೇವಲ ಸೌಂದರ್ಯ ನೋಡಿ ಹುಟ್ಟಿರ್ತದ, ಅಂತರಂಗದ ಹೃದಯದಿಂದ ಹುಟ್ಟೋದಿಲ್ಲ ಅದು. ಭಾವನಾಜನ್ಯ ಪ್ರೀತಿ ಹೃದಯದಿಂದ ಹುಟ್ಟಿರ್ತದ. ಅದಕ್ಕೆ ಈತ ಈ ಸಂಪತ್ ನನ್ನ ಸೌಂದರ್ಯವನ್ನು ನೋಡಿ ಪ್ರೀತಿ ಮಾಡಲು ತಿರಸ್ಕರಿಸ್ತಾ ಇದ್ದಾರೆ. ಕೊನೆಗೆ ಹೋಗಬೇಕಾದಾಗ ಎಲ್ಲ ಶರಣರು ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡ್ರಿ, ಅಕ್ಕ ಮಹಾದೇವಿ ಮೊದಲು ಬಂದವಳ, ಕೆಲವು ದಿನಕ್ಕ ಬಂದವಳು ಅವಳು. ಆನಂತರ ಅಕ್ಕ ಮಹಾದೇವಿ ಹೋಗ್ತಾ ಇದ್ದಾಗ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡ್ರಿ, ಯಾರು ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದು ಸಂತೆಯ ಮಂದಿ ಕಂಡಯ್ಯ. ಈ ಸಂಸಾರ ನಶ್ವರದ, ಈ ಸಂಪತ್ತು ನಶ್ವರದ ಅಂತ ಹೇಳುವಂತಹ ಬಸವಣ್ಣ ಕೂಡ ಕಣ್ಣೀರು ಹಾಕ್ಲಾಕತ್ತಾನ ನೋಡ್ರಿ. ಎಂತ ವಿಚಿತ್ರ, ಏನ್ ಶಕ್ತಿ ಇರ್ಬೋದು ಅಕ್ಕ ಮಹಾದೇವಿಯದ್ದು, ಏನು ತೇಜ್ ಇರ್ಬೋದು, ಏನು ಆತ್ಮೀಯತೆ ಇರ್ಬೋದು. ಅಕ್ಕ ಮಹಾದೇವಿ ಹೊಂಟಳು. ಹೋಗ್ತಾ ಇದ್ದಾಗ ಅಕ್ಕ ಮಹಾದೇವಿ ಒಂದು ಕೊನೆಯ ವಚನ ಹೇಳ್ತಾರೆ ಅನುಭವ ಮಂಟಪದಲ್ಲಿ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ. ಏನ್ ಹೇಳ್ತಾ ಇದ್ದಾರೆ? ನಾನು ಎಲ್ಲಿ ಹುಟ್ಟಿದೆ ಅಂತಂದ್ರೆ, ನಾನು ಹುಟ್ಟಿರಬಹುದು ಎಲ್ಲಿ? ಆ ಉಡುತಡಿಯಲ್ಲಿ ಹುಟ್ಟಿರಬಹುದು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಆ ಉಡುತಡಿಯಲ್ಲಿ ಹುಟ್ಟಿರಬಹುದು. ಅಲ್ಲಿ ಹುಟ್ಟಿದ್ದು ಕೇವಲ ಭೌತಿಕ ಶರೀರ.
ಕೇವಲ ಈ ಚರ್ಮ, ಎಲುಬು, ಮಾಂಸಗಳಿಂದ ತುಂಬಿದಂತ ಒಂದು ಗೊಂಬೆ ಅಲ್ಲಿ ಹುಟ್ಟಿತ್ತು. ಆದ್ರೆ ಇವತ್ತ ನಾನು ಇವತ್ತ ಚೈತನ್ಯದ ಮಗುವಾಗಿ ಹುಟ್ಟಿದ್ದೇನೆ. ಎಲ್ಲಿ? ಅನುಭವ ಮಂಟಪದಲ್ಲಿ. ಅದು ಯಾರ ಕೈಯಲ್ಲಿ? ಶ್ರೀ ಗುರುಗಳ ಹಸ್ತದಲ್ಲಿ ಅಂತ ಹುಟ್ಟಿದೆ. ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದೆನು ಅಸಂಖ್ಯಾತರ ಕರುಣದೊಳಗೆ. ಮತ್ತೆ ಹೆಂಗ ನಾ ಬೆಳೆದಿನಲ್ಲ, ಅಸಂಖ್ಯಾತರು ಶರಣರು ಅಸಂಖ್ಯಾತರಲ್ಲಿ ಅನುಭವ ಮಂಟಪದಲ್ಲಿ ಅವರ ಜೊತೆಗೆ ನಾನು ಬೆಳೆದೆ. ಆಮೇಲೆ ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ. ಆಮೇಲೆ ಕೊನೆಗೆ ಹೇಳ್ತಾರೆ ಪರಮಾರ್ಥವೆಂಬ ಸಕ್ಕರೆ ಬಿಕ್ಕಿದರು. ಇಲ್ಲಿ ಭಾವವೆಂಬ ಹಾಲು. ಭಾವ ಅಂದರೆ ಬೇರೆ ಯಾವ ಮನಸ್ಸಲ್ಲ, ಆಂತರಿಕ ಮನಸ್ಸು. ಭಾವ ಅಂತಂದ್ರೆ ಮನಸ್ಸು ಎರಡು ಇದ್ದಿರ್ತಾವ ಇಬ್ಬರಿಗೂ. ಅಲ್ಲಿ ಮಾತಾಡ್ಲಕತ್ತಾರ ಮಕ್ಕಳನ್ನ ತಗೊಂಡು ಹೋಗಿ ಮನೆಗೆ ಹೋಗಿ. ಚಿಕ್ಕ ಮಕ್ಕಳು ಮಾತಾಡ್ತಾ ಒಪ್ಪಿಗೆ ಅದ, ಆದ್ರೆ ಇದು ಅಧ್ಯಾತ್ಮದ ಕ್ಷೇತ್ರದ. ಇಲ್ಲಿ ನಮ್ಮನ್ನ ಪರಿವರ್ತನೆ ಮಾಡ್ಕೊಳಕ್ ಇಲ್ಲಿ ಬಂದೇವಿ. ಸಂಸಾರ ನಶ್ವರ ಅಂತೇಳಿ ಇಲ್ಲಿ ಬಂದೇವಿ. ಮತ್ತೆ ಸಂಸಾರ ಇಲ್ಲಿ ತಗೊಂಡ್ಬಂದ್ರೆ ನಮ್ಗೆ ಹೌದಲ್ಲ? ಯಾವ ಸಂಸಾರ ನಶ್ವರ ಅಂತ ಹೋಗಿದೆ, ಅದಕ್ಕೆ ಇಲ್ಲಿ ಏನದಂತಂದ್ರೆ ಆ ಅಕ್ಕ ಮಹಾದೇವಿ ಇಲ್ಲ, ಭಾವ ಅಂದ್ರೆ ಬೇರೆ ಏನಲ್ಲ, ಭಾವ ಅಂದ್ರೆ ಆಂತರಿಕ ಮನಸ್ಸು. ಪ್ರತಿಯೊಬ್ಬರಿಗೆ ಎರಡು ಮನಸ್ಸು ಇರ್ತಾವ, ಪ್ರತಿಯೊಬ್ಬರಿಗೆ ಒಂದು ಬಾಹ್ಯ ಮನಸ್ಸು, ಒಂದು ಅಂತರ ಮನಸ್ಸು. ಈಗ ಎಲ್ಲರೂ ಇಲ್ಲಿ ಕುಳಿತೀರಿ, ಎಲ್ಲರೂ ಇಲ್ಲೇ ಇದ್ರಂತ ಹೇಳಕ್ ಆಗೋದಿಲ್ಲ. ಕೆಲವೊಬ್ಬರು ಹೆಣ ಅಷ್ಟೇ ಇಲ್ಲ ಇರ್ತಾವ, ಜೀವ ಬೇರೆ ಕಡೆ ಹೋಗಿರ್ತೀವಿ. ನಾನು ಕಾಲೇಜಲ್ಲಿ ಲೆಕ್ಚರ್ ಮಾಡ್ತಾ ಇದ್ದಾಗ, ಗೌರ್ಮೆಂಟ್ ಕಾಲೇಜಲ್ಲಿ ಕಲಿಸ್ತಾ ಇದ್ದಾಗ ಹಾಸ್ಯ ಮಾಡ್ತಾ ಇದ್ದೆ ನಾನು. ನಾನು ಅಷ್ಟೇ ಗಂಭೀರವಾಗಿ ಕೂಡ ಹೇಳ್ತೇನೆ, ಮತ್ತ ಹಾಸ್ಯ ಕೂಡ ಹೇಳ್ತೇನೆ. ಯಾಕ ಹಾಸ್ಯನೂ ಬೇಕು, ಗಂಭೀರನೂ ಬೇಕು. ಮತ್ ಸತತ ಗಂಭೀರ ಇತ್ತಂದ್ರೆ ಇದೇನೇನಪ್ಪ ತಪ್ಪ ಅಂತಾರೆ. ಅದಕ್ಕೆ ಸತತ ಗಂಭೀರ ಇದ್ರೂ ಪ್ರಯೋಜನ ಇಲ್ಲ, ಮತ್ ಸತತ ಹಾಸ್ಯನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಇದೇನು ಜೋಕರ್ ಆಟ ಅಲ್ಲ, ಹೌದಲ್ಲ? ನಾನು ಒಂದು ಕಡೆ ಪ್ರವಚನಕ್ಕೆ ಹೋದಾಗ ಗುರುಗಳೇ ಫುಲ್ಲು ನಗಸಬೇಕು. ನಾನು ನಗಸಾಕ ನಾನು ಜೋಕರ್ ಅಂತೀನಿ. ಜೋಕರ್ ಇದೆ, ಇಲ್ಲೊಂದು ಮೂಗಿ ಒಂದು ಕಾಮೆಂಟ್ ಹಚ್ಕೊಂಡು ಒಂದು ಕುಲ ಹಾಕಿ ಜೀನಾ ಯಹ ಮರ್ನಾ ಯಹ ಇಸ್ಕೆ ಸಿವಾ ಜಾನಾ ಕಹಾ ಅದಲ್ಲ. ನಾವೇನು ಜೋಕರ್ ಅಲ್ಲಲ್ಲ. ಯಾಕಂದ್ರೆ ಹಾಸ್ಯನೂ ಬೇಕು, ಹಾಸ್ಯ ಎಷ್ಟು ಬೇಕೋ ಅಷ್ಟೇ ಬೇಕು. ಊಟದ ಉಪ್ಪಿನಕಾಯಿ ಎಷ್ಟು ಬೇಕು? ಒಂದ, ಭಾಳ ಅಂದ್ರೆ ಎರಡ. ಒಂದು ಭರ್ಣಿ ತಿಂದ್ರೆ ಮತ್ತೆ ಆಂಬ್ಯುಲೆನ್ಸ್ ತರಿಸ್ಬೇಕಾಯ್ತು, ಹೌದಲ್ಲ? ಅದಕ್ಕೆ ಏನದಂತಂದ್ರೆ ಮಹತ್ವದ ಅಕ್ಕ ಅಂತರ್ ಮನಸ್ಸು, ಬಾಹ್ಯ ಮನಸ್ಸು. ಅಂತರ್ ಮನಸ್ಸು ಬಾಹ್ಯ ಮನಸ್ಸಿಗಿಂತ ಬಲವತ್ತರ ಇರ್ತದ. ಅಂತರ್ ಮನಸ್ಸಿಗೆ ಭಾವಗೀತೆ, ನೀವು ಚಿತ್ರಗೀತೆ, ಭಾವಗೀತೆ, ಭಕ್ತಿಗೀತೆ ಕೇಳ್ಬೋದಲ್ಲ. ನಾ ಮೊನ್ನೆ ಹೇಳೀನಿ, ಕಾಲೇಜಲ್ಲಿ ನಾವು ಕಾಂಪಿಟಿಷನ್ ಇಟ್ಟಾಗ ಚಿತ್ರಗೀತೆಗೆ ಎಲ್ಲರೂ ಭಾಗ ತಗೋತಾರೆ, ಭಾವಗೀತೆಗೆ ಯಾರೇ ಇಲ್ಲ. ಯಾಕೆ? ಒಳಗೆ ಭಾವನೆ ಇಲ್ಲಲ್ಲ. ಭಾವಗೀತೆ ಅಂದ್ರೆ ಹೃದಯದ ಗೀತೆ, ಅದು ಹೃದಯದ ಗೀತೆ. ಆ ಭಾವಗೀತೆ, ಆ ಭಾವ ಎಂಬ ಹಾಲು ನೋಡಿ, ಎಂಥ ಮಾತು ಹೇಳ್ತಾ ಇದ್ದಾರೆ. ಹಾಲು ಎಂಥದದ? ಭಾವ ಎಂಬ ಹಾಲು. ಆ ಹಾಲಿನಲ್ಲಿ ಜೇನುತುಪ್ಪದ, ಆ ಹಾಲಿನಲ್ಲಿ ಶರಣರ ಪ್ರೀತಿ ಅದ, ಸಕ್ಕರೆ ಅದ, ಸದ್ಭಾವ ಎಂಬ ಸಕ್ಕರೆ ಇದೆ. ನೋಡ್ರಿ, ಇದು ಎಂಥ ಪದ ಬಳಸ್ತಾ ಇದ್ದಾರೆ, ಎಂಥ ನಮ್ಮ ಕನ್ನಡದ ಮೊದಲ ಆದಿ ಕವಯತ್ರಿಗಳು. ಅಂತರ್ಮನಸ್ಸು ಶ್ರೇಷ್ಠ. ಬಾಯಿ ಒಮ್ಮೆ ಒಮ್ಮೆ ನಾ ಕಾಲೇಜಲ್ಲಿ ನಗಿಸ್ತಾರೆ, ಎಲ್ಲ ನಗ್ತಿರ್ತಾವ, ಎಲ್ಲರೂ ನಗ್ತಿರ್ತಾರ. ಒಬ್ಬ ಕೇಳ್ತಾನ, ಯಾಕೆ ನಕ್ಕರಿ ಅಂತ ಕೇಳ್ತಾನ. ನೋಡ್ತಾನ ಅವ ಅಲ್ಲೇ ಕ್ಲಾಸ್ ರೂಮ್ದಾಗ ಅದಾನ ನೋಡ್ರಿ, ಕ್ಲಾಸ್ ರೂಮ್ದಾಗ ಅದಾನ, ಆದ್ರೆ ಯಾಕೆ ನಗ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ಇದರ ಅರ್ಥ ನಾನು ಏನು ಹೇಳಿದ್ದೆಲ್ಲ ಅವಾಗ ಇವು ಬೇರೆ ಕಡೆ ಹೋಗಿದ್ದು, ಹೌದಾ? ಅದಕ್ಕ ಇಲ್ಲಿ ಅಂತರ್ ಮನಸ್ಸು ಬೇರೆ, ಭಾವ ಮನಸ್ಸು, ಅಂತರ್ಮನಸ್ಸು, ಅಂತರ್ಮನ. ಅದಕ್ಕ ಒಂದು ಮಾತು ಬರ್ತದ, ಇಂದ್ರಿಯೇಭ್ಯ ಪರಾಹೃತ್ಯ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿರ್ಬುದ್ಧಿರ ಆತ್ಮ ಮಹಾನ್ ಪರಃ ಮಹತಃ ಪರಮ ಅವ್ಯಕ್ತಂ ಅವ್ಯಕ್ತ ಪುರುಷಃ ಪರಃ ಪುರುಷಾನ್ನ ಪರಂ ಕಿಂಚಿತ್ ಸಾ ಕಾಸ್ತ ಸಾ ಪರಾಗತಿ ಅಂತ ಒಂದು ವೇದ ಮಂತ್ರ, ಒಂದು ಉಪನಿಷತ್ತು ಮಂತ್ರ ಅದ. ಇಂದ್ರಿಯಗಳಿಗಿಂತ ವಿಷಯ ಶ್ರೇಷ್ಠ, ವಿಷಯಗಳಿಗಿಂತ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ. ನೋಡಿ ಎಂಥ ವಿಚಿತ್ರ ಅದ. ಮನಸ್ಸು ಬೇರೆ, ಬುದ್ಧಿ ಬೇರೆ. ನೀವು ಕಾಲೇಜ್ದಾಗ ಫಸ್ಟ್ ರ್ಯಾಂಕ್.